Akashvani ಭರವಸೆ ಹೊನಲು ವೈದ್ಯರ ಕಿವಿಮಾತು ಪ್ರಾಯೋಜಿತ ಸರಣಿ. ಪ್ರಾಯೋಜಕರು trustwellhospitals, ಜೆಸಿ ರಸ್ತೆ, ಬೆಂಗಳೂರು.
ಬೆಂಗಳೂರಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ trustwellhospitals, ಒಂದೇ ಸೂರಿನಡಿ ಹಲವು ಸೌಲಭ್ಯಗಳು. Super speciality tertiary care hospital, intra operative three D ಎಂಆರ್ಐನೊಂದಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಹೊಂದಿದೆ. ಅನುಭವಿ ತಜ್ಞ ವೈದ್ಯರ ಸೇವೆ ಲಭ್ಯ. ಹಿರಿಯ ನಾಗರಿಕರಿಗೆ discount package, twenty four seven emergency care, ಸುಸಜ್ಜಿತ ಪಾರ್ಕಿಂಗ್ ಸೌಲಭ್ಯ. trustwellhospitals, ಜೆಸಿ ರಸ್ತೆ, ಬೆಂಗಳೂರು. ಹೆಚ್ಚಿನ ಮಾಹಿತಿಗೆ four five triple six triple seven. Trustwell hospitals.
ಕೇಳಿ ಪ್ರಾಯೋಜಿತ ಸರಣಿ ಭರವಸೆ ಹೊನಲು.
ಶ್ರೋತೃಗಳೇ ನಮಸ್ಕಾರ. ಭರವಸೆ ಹೊನಲು ಸರಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಕೆಬಿ ಗಿರಿಜಾರಾವ್, ಸ್ತ್ರೀ ರೋಗ ತಜ್ಞರು, trustwellhospitals. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗ ಒಂದು ಹೆಣ್ಣು ಪ್ರೌಢಾವಸ್ಥೆಗೆ ತಲುಪ್ತಾಳೆ ಅನ್ನೋದರ ಸಂಕೇತ ಏನು ಅಂತಂದ್ರೆ ಆಕೆ ಋತುಮತಿ ಆಗೋದು. ಸಾಮಾನ್ಯ ಆಡುಭಾಷೆಯಲ್ಲಿ ಹೇಳಬೇಕು ಅಂತಂದ್ರೆ ಮುಟ್ಟಾಗೋದು ಅಂತ ಹೇಳ್ತೀವಿ ನಾವು. ಈ ಋತುಮತಿಯಾದ ಆ ಹೆಣ್ಣು ಮಗುವಿನ ದೈಹಿಕ ಹಾಗೂ ಮಾನಸಿಕ ಬದಲಾವಣೆಗಳನ್ನ ಕಾಣ್ತೇವೆ ಅಲ್ವೇ?
ಹೌದು,
ಈ ಹಿಂದೆ ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾನೆ ಇರ್ಲಿಲ್ಲ. ಎಲ್ಲವೂ ಒಂಥರ ಗೌಪ್ಯವಾಗಿರ್ತಾ ಇತ್ತು, ಮಾತಾಡೋದಕ್ಕೆ ಏನೋ ಒಂಥರ ಮುಜುಗರ ಆಗ್ತಾ ಇತ್ತು.
ನಿಗು
ಆದ್ರೆ ಇತ್ತೀಚೆಗೆ ಹಾಗಿಲ್ಲ ನೋಡಿ, ಎಲ್ಲರೂ ಕೂಡ ಈ ಬಗ್ಗೆ ಮಾತಾಡ್ತಾ ಹೋಗ್ತಾರೆ.
ಒಳ್ಳೇದೇ ಅಲ್ವಾ?
ನಿಜವಾಗ್ಲೂ ಈ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ಚರ್ಚೆಗಳಾಗಬೇಕಾಗಿದೆ.
ಹೌದು.
ಈ ಹಿಂದೆ ಹೆಣ್ಣು ಮಕ್ಕಳು ಋತುಮತಿ ಆಗ್ತಾ ಇದ್ದಿದ್ದು ಸಾಮಾನ್ಯ ಒಂದು ಹನ್ನೆರಡು ಹದಿಮೂರು ವರ್ಷಕ್ಕೆ ಋತುಮತಿ ಆಗ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಏಳು ಎಂಟು ವರ್ಷಕ್ಕೆ ಆಗ್ತಾ ಇದ್ದಾರೆ. ಇದು ಪೋಷಕರಲ್ಲಿ ಒಂದು ಗಾಬರಿಯನ್ನು ಹುಟ್ಟಿಸ್ತಾ ಇದೆ. ಯಾಕೆ ಹೀಗಾಗ್ತಾ ಇದೆ
ಎಂಟು ವರ್ಷದಿಂದ ಹದಿನೇಳು ವರ್ಷದ ತನಕ ಋತುಮತಿ ಆಗೋದು ನಮ್ಮ ಮೆಡಿಕಲ್ ಟರ್ಮ್ಸ್ ಅಲ್ಲಿ ನಾರ್ಮಲ್ ಅಂತ ಹೇಳ್ತೀವಿ. ಅದು ತೊಂದರೆ ಅಂತ ನಾವು ಹೇಳೋದಿಲ್ಲ. ಅದಕ್ಕಿಂತ ಮುಂಚೆ ಆಯ್ತು ಅಂತ ಹೇಳಿದ್ರೆ ಕೆಲವು ಕಾರಣಗಳೇನಾದ್ರು ಇದೆಯಾ ಅಂತ ನಾವು ನೋಡ್ತೇವೆ. ಒಂದೊಂದು ಕಾರಣ ಒಬ್ಬೊಬ್ರು ಹೇಳ್ತಾರೆ, ಇಲ್ಲಿ ಹಾರ್ಮೋನ್ ಇದೆ, ಅಲ್ಲಿ ಇದೆ, ದಪ್ಪ ಆಗ್ತಾ ಇದಾರೆ ಮಕ್ಕಳು, ಅದಕ್ಕೆ ಬೇಗ ಈಸ್ಟ್ರೋಜನ್ ಬರುತ್ತೆ ಅಂತ. ಬಟ್ ಎಕ್ಸಾಕ್ಟ್ ರೀಸನ್ ಗೊತ್ತಿಲ್ಲ ನಮ್ಗೂನು. ಬಟ್ ಹೌದು, ಈಗ ನಾವು ನೋಡ್ತಾ ಇರೋದ್ ಪ್ರಕಾರ ಬೇಗ ಮುಟ್ಟು ಬರ್ತಾ ಇದೆ
ಅಂದ್ರೆ ಇದು ಪರಿಸರದ ಪ್ರಭಾವನೂ ಇರಬಹುದು ಅಂತೀರಾ?
ಇರಬಹುದು.
ಯಾಕೆಂದ್ರೆ ಪರಿಸರದಲ್ಲಿ ಇತ್ತೀಚೆಗೆ ಮಾಲಿನ್ಯ ತುಂಬಾ ಜಾಸ್ತಿ ಆಗ್ತಾ ಇದೆ, ಮತ್ತೆ ನಾವು ತೆಗೆದುಕೊಳ್ಳುವಂತಹ ಆಹಾರ ಇದು ಕೂಡ ಆ ಹಾರ್ಮೋನ್ಗಳ ಮೇಲೆ ಸಾಕಷ್ಟು ಪ್ರಭಾವವನ್ನ ಬೀರ್ತಾ ಇದೆ ಅಂತ ಅನ್ಕೋಬಹುದಾ?
ಹೌದು, ಆಹಾರ, ವ್ಯಾಯಾಮ, ನೀವ್ ಹೇಳಿದ್ರಲ್ಲ ಪರಿಸರದಲ್ಲಿ ಏನೇನು ಬದಲಾವಣೆ ನಾವು ನೋಡ್ತಾ ಇದೀವೋ ಅದು ಎಲ್ಲಾನು ಅದ್ರ ಮೇಲೆ ಆಗ್ತಾ ಇರಬಹುದು.
ಋತುಮತಿ ಆದಾಗ ಹೆಣ್ಣು ಒಂದು ರೀತಿ ಗಾಬರಿನೂ ಆಗ್ತಾಳೆ. ಎಲ್ಲ ತಿಳ್ಕೊಂಡಿದೀನಿ ವಿಷಯ ಅಂತಂದ್ರು, ಅಪ್ಪ ಅಮ್ಮ ಎಲ್ಲ ಹೇಳಿದೀನಿ ಅಂತಂದ್ರು, ಪೋಷಕರಿಗೂ ಎಲ್ಲೋ ಒಂದು ರೀತಿ ಹೌದಾ ಆಗ್ಬಿಟ್ಲಾ ಅಂತ, ಮಗು ಅಯ್ಯೋ ಏನೋ ಆಗೋಯ್ತು ಅನ್ನುವಂತಹ ಒಂದು ಗಾಬರಿ ಇರುತ್ತೆ.
ಹ್ಮ್
ಋತುಮತಿ ಆದಾಗ ಹೆಚ್ಚು ಮಕ್ಕಳಿಗೆ ಹೊಟ್ಟೆ ನೋವು ಬರೋದು ಒಂದು ಭಯ ಇದೆ. ಯಾಕೆ ಋತುಮತಿಯಾದಾಗ ಈ ರೀತಿ ಹೊಟ್ಟೆ ನೋವು ಬರುತ್ತೆ?
ಹೊಟ್ಟೆ ನೋವು ಅನ್ನೋದು ತುಂಬಾ ಕಾಮನ್ ಪ್ರಾಬ್ಲಮ್. ಇದು ಎರಡು ತರ ಕಾರಣಗಳನ್ನ ನಾವು ಹೇಳ್ತೀವಿ. ಒಂದು ಪ್ರೈಮರಿ ಅಂತ ಹೇಳ್ತೀವಿ. ಅದೇನಪ್ಪಾ ಅಂತ ಹೇಳಿದ್ರೆ ಬಿಗಿನಿಂಗ್ ಮುಟ್ಟಾಗಿ ಶುರು ಆಗ್ತಾ ಇರ್ತಾರಲ್ಲ ಋತುಮತಿ ಆಗಿ ಶುರುನಲ್ಲಿ ಇರುತ್ತೆ. ಅವಾಗ ಏನಂದ್ರೆ ಗರ್ಭಕೋಶ ಅದ್ರದ್ದು ಕವರಿಂಗ್ ನ ತೆಗೆದು ಹೊರಗಡೆ ಹಾಕ್ಬೇಕಾದ್ರೆ ಕಂಟ್ರಾಕ್ಟ್ ಆಗಿ ನೋವು ಬರುತ್ತೆ. ಅದಕ್ಕೆ ಕೆಲವು ಹಾರ್ಮೋನ್ಸ್ ಇರುತ್ತೆ, ಅದು ಜಾಸ್ತಿ ಇರುತ್ತೆ ಈ ಮಕ್ಕಳಲ್ಲಿ ಅಂತ ಹೇಳಿ ಒಂದು ಇದು. ಅದಕ್ಕೆ ನಾವು ಆ ಟೈಮಲ್ಲಿ ಬರೀ ಪ್ಯಾರಾಸಿಟಮಾಲ್ ಆ ತರ ಮಾತ್ರೆಗಳು ಕೊಟ್ಟರು ಪೇನ್ ಕಿಲ್ಲರ್ ಸಾಕಷ್ಟು ಅದಕ್ಕೆ ಶಮನ ಆಗುತ್ತೆ, ಆದ್ರೂ ಆರಾಮಾಗಿರ್ತಾರೆ, ಕಂಫರ್ಟಬಲ್ ಆಗಿರ್ತಾರೆ, ನಮಗೂ ಓ ಪರವಾಗಿಲ್ಲ ಅಂತ ನಮಗೂ ಅನ್ಸುತ್ತೆ. ಕೊಡೋದ್ರಲ್ಲಿ ತಪ್ಪೇನಿಲ್ಲ. ಆ ತರ ನೋವು ಬರ್ತಾ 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 ಕಮ್ಮಿ ಆಗತ್ತೆ. ಇನ್ನೊಂದು ಬಂದು ಏನಾದ್ರು ತೊಂದರೆ ಇದ್ದರೆ ಅದರಿಂದನೂ ಪೀರಿಯಡ್ ಟೈಮಲ್ಲಿ ಅಥವಾ ಈ ತರ ಮುಟ್ಟಿನ ಟೈಮಲ್ಲಿ ಪೇನ್ ಬರುತ್ತೆ. ಅದು ಯಾವ್ಯಾವ ತೊಂದರೆಗೆ ಬರುತ್ತೆ? ಕೆಲವರಿಗೆ ಇನ್ಫೆಕ್ಷನ್ ಇರ್ಬೋದು ಅಲ್ಲಿ, ಇನ್ನು ಕೆಲವರಿಗೆ ಫೈಬ್ರಾಯ್ಡ್ಸ್ ಇರ್ಬೋದು. ಫೈಬ್ರಾಯ್ಡ್ಸ್ ನಮ್ಮ ಇಂಡಿಯನ್ಸಿಗೆ ವೆರಿ ಕಾಮನ್. ಫಸ್ಟ್ ಬಂದು ಆಫ್ರಿಕನ್ಸ್ಗೆ, ನೆಕ್ಸ್ಟ್ ಬಂದು ಇಂಡಿಯನ್ಸ್ಗೆ ವೆರಿ ವೆರಿ ಕಾಮನ್. ಸೊ ಅದರಿಂದ ನೋವು ಬರ್ತಾ ಇರ್ಬೋದು. ಇಲ್ಲ ಇನ್ನು ಕೆಲವರಿಗೆ ಬಂದು ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಆ ಎಂಡೋಮೆಟ್ರಿಯೋಸಿಸ್ ಅಂದ್ರೆ ಗರ್ಭಕೋಶದ ಲೈನಿಂಗ್ ಇರುತ್ತಲ್ಲ, ಅದು ಬರೀ ಗರ್ಭಕೋಶದಲ್ಲಿ ಅಲ್ದಿರ ಬೇರೆ ಕಡೆನೂ ಬೆಳೀತಾ ಇರೋದ್ರಿಂದ ಪ್ರತಿ ಸಲ ಇವರು ಮುಟ್ಟು ಹೋದಾಗ ಅಲ್ಲೂನು ಬೇರೆ ಕಡೆನೂ ಬ್ಲೀಡ್ ಆಗ್ತಾರೆ. ಅದಕ್ಕೆ ಆ ಜಾಗದಲ್ಲೂ ಪೇನ್ ಇರ್ಬೋದು. ಈ ತರ ಇರೋದ್ರಿಂದ ಅವ್ರುಗಳದ್ದು ಸ್ವಲ್ಪ ನಾವು ಫುಲ್ ಕತೆ ಕೇಳಿ ಏನಿರ್ಬೋದು ಅಂತ ಚೆಕ್ ಮಾಡ್ಬೇಕಾ ನೋಡಿ, ಸ್ಕ್ಯಾನ್ ಮಾಡ್ಬೇಕಾ, ಅದೆಲ್ಲ ಮಾಡಿಸಿ ಆಮೇಲಿಂದ ಏನ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಬೈ ಅಂಡ್ ಲಾರ್ಜ್ ಹೇಳೋದೇನಪ್ಪಾ ಅಂದ್ರೆ ನೋವು ಹೌದು ಇದೆ, ಆ ನೋವನ್ನ ತಡ್ಕೊಂಡು ಇರ್ಬೇಕು. ಆ ನೋವನ್ನ ಮಾತ್ರೆ ತಗೊಂಡು ಬಿಟ್ರೆ ನಮ್ಗೇನೋ ಆಗೋಗತ್ತೆ ಅನ್ನೋದು ತಪ್ಪು. ಮಗುವಿಗೆ ನೋವಿದ್ದರೆ ಅದಕ್ಕೆ ನಾವು ಮೆಡಿಸಿನ್ ಕೊಡಬಹುದು. ತುಂಬಾ ಸಲ ಬರೀ ಜ್ವರದ ಮಾತ್ರೆ, ಪ್ಯಾರಾಸಿಟಮಾಲ್ ಎಲ್ಲಾರ ಮನೇಲೂ ಇರೋದೇನೆ, ಅಷ್ಟ್ರೊಳಗೆ ಕೆಲಸ ಆಗೋಗತ್ತೆ. ಇನ್ನು ಕೆಲವರಿಗೆ ಎಂಡೋಮೆಟ್ರಿಯೋಸಿಸ್ ತರ ಇರೋರ್ಗಾದರೆ ಟ್ರೀಟ್ಮೆಂಟ್ ನಾವು ಮಾಡೋದ್ರಿಂದ ಮುಂದೆ ಅವ್ರಿಗೆ ಒಳ್ಳೇದಾಗತ್ತೆ. ಅದಕ್ಕೋಸ್ಕರ ಅವ್ರನ್ನೂ ನಾವು ಪಿಕಪ್ ಮಾಡ್ಬೇಕು. ಮುಂಚೆ ನಾವ್ ಅನ್ಕೋತಾ ಇದ್ವಿ ಎಂಡೋಮೆಟ್ರಿಯೋಸಿಸ್ ಅನ್ನೋದು ಲೇಟ್ ಆಗಿ ಬರುತ್ತೆ ಅಂತ. ಇವಾಗ ನಮಗ್ ಗೊತ್ತು ಎಂಡೋಮೆಟ್ರಿಯೋಸಿಸ್ ಅನ್ನೋದನ್ನು ಟೀನೇಜ್ ಮಕ್ಕಳಿಗೆ ಬರುತ್ತೆ ಅಂತ. ಸೊ ಹಾಗಾಗಿರೋದ್ರಿಂದ ಟೀನೇಜರ್ಸ್ಗೂ ನಾವು ಟ್ರೀಟ್ ಮಾಡೋದಕ್ಕೆ ಇಷ್ಟಪಡ್ತೀವಿ.
ಹಾಗಾಗಿ ಈ ಋತುಮತಿಯಾದಾಗ ಹೊಟ್ಟೆ ನೋವು ಬಂತು ಅಂತಂದ್ರೆ ಇದು ಮಾಮೂಲು ಬರುತ್ತೆ ಅಂತ ನೆಗ್ಲೆಕ್ಟ್ ಮಾಡಬೇಡಿ, ವೈದ್ಯರ ಹತ್ರ ಅದನ್ನ ಪರೀಕ್ಷೆ ಮಾಡಿಸಿ ಇದಕ್ಕೆ ಸರಿಯಾದ ಚಿಕಿತ್ಸೆಯನ್ನ ಕೊಟ್ರೆ ಇದು ಕಡಿಮೆ ಆಗುತ್ತೆ ಅಂತ ಹೇಳ್ತೀರಾ ನೀವು.
ಮಾಡಬಾರ್ದು. ಹೌದು ಹೌದು.
ಈ ಋತುಚಕ್ರದ ಅವಧಿ ಇಪ್ಪತ್ತೆಂಟು ದಿನ ಅಂತ ಹೇಳ್ತಾರೆ. ಕೆಲವು ಸಲ ಇದು ಮೂವತ್ತು ಆಗುತ್ತೆ, ಅರವತ್ತು ಆಗುತ್ತೆ, ಇನ್ನೂ ಜಾಸ್ತಿನೂ ಆಗಬಹುದು. ಆಗ ಕೂಡ ಗಾಬರಿ ಆಗ್ತಾರೆ.
ಹೌದು,
ಯಾವಾಗ ಈ ಋತುಚಕ್ರ ನಿಲ್ಲುತ್ತೆ ಅಂತಂದ್ರೆ ಗರ್ಭಿಣಿಯಾದಾಗ ಮಾತ್ರ ಋತುಚಕ್ರ ನಿಲ್ಲುತ್ತೆ ಅನ್ನುವಂತಹ ನಂಬಿಕೆ ಎಲ್ಲರಲ್ಲೂ ಇದೆ. ಇದಕ್ಕೆ ಬೇರೆ ಕಾರಣಗಳು ಇದೆಯಾ?
ಇದೆ ಇದೆ. ನಾರ್ಮಲ್ ಸೈಕಲ್ ಅನ್ನೋದು ಇಪ್ಪತ್ನಾಲ್ಕರಿಂದ ಮೂವತ್ತೈದರ ದಿನ ತನಕ ಅಂತ ಹೇಳ್ತೀವಿ. ಇಪ್ಪತ್ನಾಲ್ಕಕ್ಕಿಂತ ಕಮ್ಮಿ, ಅಷ್ಟರೊಳಗೆ ಕಮ್ಮಿ ಆಯ್ತು ಅಥವಾ ಮೂವತ್ತೈದಕ್ಕಿಂತ ಜಾಸ್ತಿ ಆಯ್ತು ಅಂದ್ರೆ ಅವಾಗ ಪೀರಿಯಡ್ ಅಲ್ಲಿ ತೊಂದರೆಗಳಾಗೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗೋದು, ಅದು ಎಲ್ಲ ಆಗುತ್ತೆ. ಯಾವ್ಯಾವ ಕಾರಣಕ್ಕಾಗಬಹುದು ಡಿಲೇ ಅಂತ? ಹೌದು, ನೀವು ಹೇಳ್ದಂಗೆ ಕಾಮನೆಸ್ಟ್ ಬಂದು ಮುಟ್ ನಿಲ್ಲೋದಕ್ಕೆ ಪ್ರೆಗ್ನೆನ್ಸಿ. The next common ಬಂದು ಇಂಡಿಯಾನಲ್ಲಿ ಬಂದು ಪಿ ಸಿ ಒ ಎಸ್ ಅಂತ ಹೇಳ್ತೀವಿ, ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ. ಮುಂಚೆ ಡಿಸೀಸ್ ಅಂತ ಕರೀತಾ ಇದ್ವಿ, ಇವಾಗ ಸಿಂಡ್ರೋಮ್ ಅಂತೀವಿ, because we know ಬೇರೆ ಏನೇನೋ ತೊಂದರೆಗಳು ಅದರಿಂದ ಬರುತ್ತೆ ಅಂತ. Thyroid is common in India, ಆಯ್ತಾ?
Thyroid ಇಂದನೂ ಈ ಋತುಚಕ್ರದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ.
ಬದಲಾವಣೆಗಳು ಬರುತ್ತೆ, ಹೌದು. ಇನ್ನೊಂದು ಪ್ರೋಲ್ಯಾಕ್ಟಿನ್ ಅಂತ ನಮ್ಮ ತಲೆಯಲ್ಲಿ ಒಂದು ಹಾರ್ಮೋನ್ ಸೆಕ್ರೇಟ್ ಆಗುತ್ತೆ, ಅದರಿಂದನೂ ಬರಬಹುದು. ಇನ್ನೊಂದು ಇಂಟ್ರೆಸ್ಟಿಂಗ್ ಕೇಳ್ತೀನಿ ಕೇಳಿ, ತುಂಬಾ ಡಯಟ್ ಮಾಡಿ ಸಿಕ್ಕಾಪಟ್ಟೆ ವೆಯ್ಟ್ ಲಾಸ್ ಮಾಡ್ಕೊಂಡ್ರು ಅವಾಗ್ಲೂ ಆಗತ್ತೆ.
ಹಾ, ಓಹೋ, ಬಹಳ ಒಳ್ಳೆ ವಿಷಯ ಹೇಳ್ತಾ ಇದ್ದೀರಾ ಡಾಕ್ಟರ್ ಗಿರಿಜಾ ಅವರೇ.
ವಿಮಿನ್ ಹಾ
ಎಲ್ಲರೂ ಇತ್ತೀಚೆಗೆ ತಮ್ಮ ಸೌಂದರ್ಯದ ಬಗ್ಗೆ ಬಹಳ ಗಮನ ಹರಿಸ್ತಾರೆ. ಬಾಯಿ ತುಂಬಾ ತಿನ್ಬೇಕು, ರುಚಿ ರುಚಿಯಾಗಿ ತಿನ್ಬೇಕು, ಆದ್ರೆ ತೂಕ ಮಾತ್ರ ಜಾಸ್ತಿ ಆಗ್ಬಾರ್ದು. ಹಾಗಾಗಿ ಡಯಟ್ ಮಾಡಕ್ ಹೋಗಿ ಈ ತರಹದ ತೊಂದರೆಯಲ್ಲಿ ಸಿಕ್ಕಾಕೋತಾ ಇದ್ದಾರೆ ಅಲ್ವೇ?
ಹೌದು. ಮೋಸ್ಟ್ ಕಾಮನ್ ಆಗಿ ಡಯಟಿಂಗ್ ಇಂತಾನು ಸ್ಪೋರ್ಟ್ಸ್ ಅಲ್ಲಿ, ಜಿಮ್ನಾಸ್ಟಿಕ್ಸ್ ಅಲ್ಲಿ ತುಂಬಾ ಮುಂದೆ ಇರ್ತಾರೆ ನೋಡಿ, ಅಂತವರಲ್ಲಿ ನಾವು ಈ ತರ ಪ್ರಾಬ್ಲಮ್ನ ನೋಡ್ತೀವಿ.
ಹ್ಮ್
ಪೀರಿಯಡ್ಸೇ ಆಗ್ದಿರಲ್ಲ, ತುಂಬಾ ಸಣ್ಣ ಇರ್ತಾರೆ, ಅವ್ರಿಗೆ ಬೇರೆ ತರ ಪ್ರಾಬ್ಲಮ್ಸ್ ಇರುತ್ತೆ. ಕೆಲವರಿಗೆ ಮೆಂಟಲ್ ಪ್ರಾಬ್ಲಮ್ಸ್ ಇರುತ್ತೆ, ಅವ್ರನ್ನು ಮಾಡ್ಕೋತಾರೆ, ಅಂತವ್ರಿಗೂ ಪೀರಿಯಡ್ ಪ್ರಾಬ್ಲಮ್ಗಳು ಬರುತ್ತೆ. ಅದು ಬರೀ ತುಂಬಾ ಕಮ್ಮಿ ಆದ್ರೆ ಮಾತ್ರ ಅಲ್ಲ, ವೆಯ್ಟ್ ಜಾಸ್ತಿ ಆದ್ರೂನು ಪೀರಿಯಡ್ ಪ್ರಾಬ್ಲಮ್ಸ್ ಬರುತ್ತೆ. ಇದು ಕಾಮನೆಸ್ಟ್ ಆಗಿ ನಾವು ನೋಡೋದು. ಇಲ್ಲಿಗೆ ಅದು ನಿಲ್ಲೋದಿಲ್ಲ. ಜೆನೆಟಿಕ್ ಪ್ರಾಬ್ಲಮ್ಸ್ ಅಂತೆ, ಕ್ಯಾನ್ಸರ್, ಅದು ಇದು ಬೇರೆ ಬೇರೆ ತರ ಕಾರಣಗಳು ಇದೆ, ಕೆಲವು ಮೆಡಿಕೇಶನ್ಸ್ ಆ ತರನೂ ಇದೆ.
ಹ್ಮ್
ನಮ್ಮ ಹತ್ರ ಬಂದಾಗ ನಾವೇನಿರಬಹುದು ಅಂತ ನೋಡಿ ಸಾರ್ಟ್ ಔಟ್ ಮಾಡ್ತೀವಿ.
ನಿಂಗೆ ನೀವು ಹೇಳಿದ್ರಿ ಕೆಲವ್ರಿಗೆ ಈ ಮುಟ್ಟು ಆಗೋದೇ ಇಲ್ಲ ಎಷ್ಟೋ ದಿನ ಆದ್ರೂನು ಅಂತನ್ಬಿಟ್ಟು, ಕಾರಣ ಏನಿರಬಹುದು ಅಂತ ತಾವು ಗುರುತಿಸ್ತೀರಾ?
ಎದೆ ಬರಕ್ ಶುರು ಆಗಿ ಒಂದ್ ಎರಡು ಮೂರು ವರ್ಷದಲ್ಲಿ ಪೀರಿಯಡ್ಸ್ ಶುರು ಆಗ್ಬೇಕು. ಕೆಲವು ಸಲ ಅಮ್ಮಂದು ಅಕ್ಕಂದು ಹಿಸ್ಟ್ರಿ ಇರುತ್ತೆ, ಕೆಲವು ಸಲ ದಪ್ಪ ಇರ್ತಾರೆ ಮಕ್ಕಳು, ನಾನು ಹೇಳದ್ನಲ್ಲ ಈಗ ತಾನೆ P C O S P C O ಡಿನೋ ಇರುತ್ತೆ, ಅದಕ್ಕೂ ಡಿಲೇ ಇರ್ಬೋದು.
ಹ್ಮ್
ಇನ್ನು ಕೆಲವು ಸಲ ಕ್ಯಾನ್ಸರ್ ಆಗಿರ್ಬೋದು, ಆ ಮಗುಗೆ ಟ್ರೀಟ್ಮೆಂಟ್ ಆಗಿರುತ್ತೆ, ಕೀಮೋಥೆರಪಿ, ರೇಡಿಯೋಥೆರಪಿ, ಹಾ ರೇಡಿಯೋಥೆರಪಿ ಅಂತವರಿಗೆ.
ಕೀಮೋಥೆರಪಿ ತಗೊಳ್ಳೋರ್ಗೆಲ್ರಿಗೂ ಆಗೋದೇ ಇಲ್ಲ. ಹಾ,
ಕೆಲವರಿಗೆ ಜೆನೆಟಿಕ್ಸ್ ಅಂತ ಹೇಳ್ತೀವಲ್ಲ, ಪ್ರಾಬ್ಲಮ್ಸ್ ಇರುತ್ತೆ. ಇನ್ನು ಕೆಲವೆಲ್ಲ ಹಾರ್ಮೋನಲ್ ಪ್ರಾಬ್ಲಮ್ಸ್ ಇರುತ್ತೆ. ಕೆಲವರಿಗೆ ಗರ್ಭಕೋಶನೇ ಇರೋದಿಲ್ಲ, ನೋಡಿದ್ರೆ ಅದು ಹುಡುಗನ್ ತರ ಇರುತ್ತೆ, ಇದು ನೋಡೋದಿಕ್ ಮಾತ್ರ ಹುಡುಗಿ ತರ ಇರ್ತಾರೆ, ಸೊ ಒಳಗಡೆ ಹುಡುಗಿದು ಪಾರ್ಟ್ಸ್ ಇರೋದಿಲ್ಲ, ಆ ತರಾನು ಇರಬಹುದು.
ಓ,
ಸೊ ಆ ತರ ತುಂಬಾ ಕಾರಣಗಳಿದೆ.
ಸರಿಯಾದ ಸಮಯಕ್ಕೆ ಋತುಮತಿ ಆಗ್ತಾ ಇಲ್ಲ ಅಂತಂದ್ರೆ ನಿಮ್ಮಂತಹ ವೈದ್ಯರ ಹತ್ರ, ತಜ್ಞರ ಹತ್ರ ಪರೀಕ್ಷೆಯನ್ನ ಮಾಡಿಸ್ಕೊಂಡು ಚಿಕಿತ್ಸೆಯನ್ನ ಸರಿಯಾಗಿ ತೆಗೆದುಕೊಂಡ್ರೆ ಇದನ್ನ ಸರಿಪಡಿಸಬಹುದು ಅನ್ನುವಂತಹ ಭರವಸೆಯನ್ನ ತಾವು ಕೊಡ್ತೀರಾ ಹಾಗಿದ್ರೆ.
ಹೌದು ಹೌದು.
ಈಗ ಸಾಮಾನ್ಯವಾಗಿ ಋತುಚಕ್ರ ಇಪ್ಪತ್ತೆಂಟು ದಿನಕ್ಕೆ ಅಂತ ಆಗ್ಲೇ ನಾ ಹೇಳ್ದೆ.
ಈ ಇಪ್ಪತ್ತೆಂಟು ದಿನದಲ್ಲಿ ಮಧ್ಯದಲ್ಲಿ ಇದ್ದಕ್ಕಿದ್ದ ಹಾಗೆ ಕೆಲವು ಹೆಣ್ಣು ಮಕ್ಕಳಿಗೆ ರಕ್ತಸ್ರಾವ ಶುರು ಆಗುತ್ತೆ. ಇದು ಗಾಬರಿ ಪಡಬೇಕಾದಂತಹ ವಿಷಯನ?
ಎರಡು ಪೀರಿಯಡ್ ಮಧ್ಯದಲ್ಲಿ ಬ್ಲೀಡಿಂಗು ನಾರ್ಮಲಿ ಆಗ್ಬಾರ್ದು. ಕೆಲವು ಸಲ ಕೂಡಿರುವಾಗ ಏನೋ ಒಂಚೂರು ನೋವಾಗಿರುತ್ತೆ, ಗಾಯ ಆಗಿರುತ್ತೆ, ಅದರಿಂದ ಬ್ಲೀಡ್ ಆಗಿರುತ್ತೆ, ಅಥವಾ ಎಲ್ಲೋ ರಬ್ ಆಗಿರುತ್ತೆ, ಬ್ಲೀಡ್ ಆಗಿರುತ್ತೆ. ಸೊ ಮೆಜಾರಿಟಿ ಟೈಮ್ ಅಲ್ಲಿ ಅದು ಏನು ತೊಂದರೆ ಅಂತ ಅಲ್ಲ. ಕೆಲವು ಸಲ ತೊಂದರೆ ಇರೋ ಕಾರಣಕ್ಕೋಸ್ಕರ ಆತರ ಬ್ಲೀಡ್ ಆಗ್ತಾ ಇರ್ಬೋದು, ಅದಕ್ಕೋಸ್ಕರ ಡಾಕ್ಟರ್ ಹತ್ರ ಬನ್ನಿ ಅಂತ ಹೇಳ್ತೀವಿ. ಯಾವ್ಯಾವ ಕಾರಣಕ್ಕೆ ಆತರ ಬ್ಲೀಡಿಂಗ್ ಆಗಬಹುದು ಅಂತ. ಗರ್ಭಕೋಶದ ಬಾಯಿನಲ್ಲಿ ಎಕ್ಟೋಪಿಯಾನ್ ಅಂತ ಹೇಳ್ತೀವಿ, ಅದು ಹಾರ್ಮೋನಲ್ ಚೇಂಜಸ್ ಎಲ್ಲ ಆಗುತ್ತೆ, ಅದು ವೆರಿ ನಾರ್ಮಲ್. ಬಟ್ ಅದೇ ತರ ಇವಾಗ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಅರ್ಲಿ ಸ್ಟೇಜಸ್ ಅಲ್ಲೂ ಇದೇ ತರ ಮಧ್ಯದಲ್ಲಿ ಬ್ಲೀಡಿಂಗ್ ಆಗೋದು, ಕೂಡಿದಾಗ ಸ್ವಲ್ಪ ಬ್ಲೀಡಿಂಗ್ ಆಗೋದು, ಆ ತರ ಆಗುತ್ತೆ. ಈ ತರ ಗರ್ಭಕೋಶದ ಬಾಯಿ ಕ್ಯಾನ್ಸರ್ಗೂನು ಇದೇ ಸಿಂಪ್ಟಮ್ಸ್ ಇರೋದ್ರಿಂದ ನಾವೇನ್ ಹೇಳ್ತೀವಿ ಅಂದ್ರೆ ಬಂದು ಒಮ್ಮೆ ತೋರಿಸಿ ಅಂತ.
ದಾರಿ ಆಗತ್ತೆ. ಹಾ ಹಾ ಹಾಗಾಗಿ ಇದನ್ನ ನಾವು ನಿರ್ಲಕ್ಷ್ಯ ಮಾಡಬಾರಬಹುದು.
ನಿರ್ಲಕ್ಷ್ಯ ಮಾಡಬೇಡಿ. ಬಟ್ ಹಾಗಂತ ಎಲ್ಲರಿಗೂ ತೊಂದರೆ ಇದೆ ಅಂತಾನೂ ಇಲ್ಲ. ಮೆಜಾರಿಟಿಗೆ ಇನ್ನೇನೋ ಸಣ್ಣ ಪುಟ್ಟ ತೊಂದರೆಗಳಿರುತ್ತೆ, ನಾವು ಎಕ್ಸಾಮಿನೇಷನ್ ಮಾಡಿದಾಗ ನಮಗ್ ಗೊತ್ತಾಗತ್ತೆ, ಅದನ್ನ ನಾವು ಸಾರ್ಟ್ ಔಟ್ ಮಾಡ್ತೀವಿ.
ಹಾಗಾಗಿ ಇಂತಹ ವಿಷಯವನ್ನ ಮುಚ್ಚುಮರೆ ಇಲ್ಲದೆ ವೈದ್ಯರ ಹತ್ರ ಚರ್ಚಿಸೋದು ಬಹಳ ಒಳ್ಳೆಯದು ಅಂತೀರ.
ಹೌದು, ತುಂಬಾ ಇಂಪಾರ್ಟೆಂಟ್.
ಋತುಮತಿಯರಾದಾಗ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿಕೊಳ್ಳಬಹುದಾ ಅನ್ನುವಂತಹ ಅನುಮಾನ ಬಹಳಷ್ಟು ಹೆಣ್ಣು ಮಕ್ಕಳಲ್ಲಿ ಇರುತ್ತೆ.
ಋತುಮತಿ ಆದಾಗ ಲೈಂಗಿಕ ಕ್ರಿಯೆ ತೋಡಿಕೊಳ್ಳಬಾರದು ಅಂತ ಹೇಳೋದು ನಮ್ಮ ಸಂಪ್ರದಾಯದಿಂದ ಬಂದಿರೋ ಮಾತು. ತಪ್ಪೋ ಸರಿಯೋ ನೋಡೋಣ. ಆಸೆ ಬರುತ್ತಾ? ಆಸೆ ಬರ್ಬೋದು, ಬರೋದ್ರಲ್ಲಿ ಏನು ತೊಂದರೆ ಏನಿಲ್ಲ. ಬ್ಲೀಡಿಂಗ್ ಆಗ್ತಾ ಇರುತ್ತಾ? ಹೌದು, ಬ್ಲೀಡಿಂಗ್ ಆಗ್ತಾ ಇರುತ್ತೆ.
ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇದೆ.
ಹಾ, ಇನ್ಫೆಕ್ಷನ್ ಆಗೋ ಸಾಧ್ಯತೆ ಇರುತ್ತೆ, ಯಾಕಂದ್ರೆ ಗರ್ಭಕೋಶದ ಬಾಯಿ ಆ ಟೈಮಲ್ಲಿ ಓಪನ್ ಇರುತ್ತೆ ಅಂತ ಹೇಳ್ತೀವಿ. ಇನ್ನೊಂದು ರೀಸನ್ ಇನ್ಫೆಕ್ಷನ್ ರಿಸ್ಕ್ಗೆ ಅಂದ್ರೆ ರಕ್ತ ಇದೆಯಲ್ಲ, it's a very good medium to grow bacteria. ಅದಕ್ಕೆ ನಾವು ಪ್ಯಾಡ್ ಅನ್ನ ರೆಗ್ಯುಲರ್ ಆಗಿ ಚೇಂಜ್ ಮಾಡು ಅನ್ನೋದು, ಕಪ್ಪನ್ನ ತೆಗಿಬೇಕು ಅನ್ನೋದು ಕಾಪಾಡಬೇಕು.
ಋತುಮತಿಯಾದಾಗ ಶುಚಿತ್ವವನ್ನ ಕಾಪಾಡಿ ಅಂತ ಹೇಳ್ತೀವಿ.
ಇದು ಅದಕ್ಕೆ ಸ್ವಲ್ಪ ಇನ್ಕ್ರೀಸ್ಡ್ ರಿಸ್ಕ್ ಮಾಡಬಹುದಾ ಅಂತ, ಅದು ಒಂದು ಕಾರಣಕ್ಕೆ ಈ ತರ ಎಲ್ಲ ಮಾಡಬೇಡಿ ಅಂತ ಹೇಳಿ ನಮ್ಮ ಹಿರಿಯರು ಹೇಳಿದ್ದಾರೆ, ನಾವು ಪಾಲಿಸ್ತೀವಿ.
ಈ ಹಿಂದೆ ಋತುಮತಿಯಾದಾಗ ಆಕೆಗೆ ವಿಶ್ರಾಂತಿ ಬೇಕು ಅಂತ ಹೇಳಿ ಮೂರ್ ದಿನ ಏನು ಕೆಲಸ ಮಾಡ್ಬೇಡ ಅಂತ ಒಂದ್ ಕಡೆ ಕೂಡಿಸ್ತಾ ಇದ್ರು. ಮತ್ತೆ ಆಕೆ ಶುಚಿಯಾಗಿ ಇರೋದಿಲ್ಲ ಅಂತ ಹೇಳಿ ಆಕೆಯನ್ನ ಮುಟ್ಟಿಸ್ತಾ ಇರ್ಲಿಲ್ಲ. ಈ ತರಹದೆಲ್ಲ ಈ ಹಿಂದೆ ಇತ್ತು. ಆದ್ರೆ ಇತ್ತೀಚೆಗೆ ಅವೆಲ್ಲ ಕಡಿಮೆ ಆಗ್ತಾ ಬಂದಿದೆ. ಈ ಋತುಮತಿಯಾದ ಹೆಣ್ಣು ಮಗಳು ಯಾವ ರೀತಿ ಇರಬೇಕು ಅನ್ನುವ ಕಿವಿ ಮಾತನ್ನ ನಮ್ಮ ಕೇಳುಗರಿಗೆ ಹೇಳ್ಬಿಡಿ.
ಋತುಮತಿ ಆದಾಗ ಹಿಂದಿನ ಕಾಲದಲ್ಲಿ ಹೇಳ್ತಾ ಇದ್ರು, ಇದನ್ನ ಮುಟ್ಟಬೇಡಿ, ಕ್ಲೀನ್ ಆಗಿಲ್ಲ ಅಂತ. ನಾವು ಕ್ಲೀನ್ ಆಗಿಲ್ಲ ಅನ್ನೋದನ್ನ ಇವಾಗ ಮೆಡಿಕಲ್ ಸೈನ್ಸ್ ಅಲ್ಲಿ ನೋಡಿದರೆ ಆತರ ಏನೂ ಇಲ್ಲ. ಕೆಟ್ಟ ರಕ್ತನೂ ಅದು ಏನೂ ಅಲ್ಲ. ಗರ್ಭಕೋಶದ ಲೈನಿಂಗು ದಪ್ಪ ಆಗತ್ತೆ, ಒಂದು ಮಗುನ ಅದು ಸಪೋರ್ಟ್ ಮಾಡೋದಿಕ್ಕೋಸ್ಕರ. ಆಗ ಪ್ರೆಗ್ನೆನ್ಸಿ ಆಗ್ಲಿಲ್ಲ ಅಂದ್ರೆ ಆ ದಪ್ಪ ಆಗಿರೋ ಲೈನಿಂಗು ಹೊರಗ್ ಬರ್ಬೇಕು. ಆ ಲೈನಿಂಗ್ ಹೊರಗ್ ಬರ್ಬೇಕಾದ್ರೆ ಗಾಯ ಆದಂಗೆ ಮೇಲ್ಗಡೆ ಸ್ಕ್ರಾಪ್ ಮಾಡಿದ್ರೆ, ಸ್ಕಿನ್ ತೆಗೆದ್ರೆ ಗಾಯ ಆಗತ್ತೆ, ಒಂಚೂರು ರಕ್ತ ಬರುತ್ತೆ. ಇದು ಅದೇ ತರಾನೇ ಆ ಲೇಯರ್ ಹೊರಗಡೆ ಬರುತ್ತೆ. ಆ ಲೇಯರ್ ಹೊರಗಡೆ ಬಂದ್ಮೇಲೆ ಮತ್ತೆ ಇನ್ನೊಂದು ಹೊಸ ಲೇಯರ್ ಹುಟ್ಟುತ್ತೆ, ಅವಾಗ ಮತ್ತೆ ಬ್ಲೀಡಿಂಗ್ ಸ್ಟಾಪ್ ಆಗುತ್ತೆ. ಇದು ತಿಂಗಳ ತಿಂಗಳಿಗಾಗೋ ಸೈಕಲ್. ಆ ಟೈಮಲ್ಲಿ ರಕ್ತಸ್ರಾವ ಆಗೋದ್ರಿಂದ ಅವರಿಗೆ ಸ್ವಲ್ಪ ರೆಸ್ಟ್ ಕೊಡ್ಲಿ, ಮುಂಚೆ ಮಾಡ್ತಾ ಇದ್ದಿದ್ದ ಕಷ್ಟದ ಕೆಲಸಗಳು ಇವಾಗ ಮಾಡಕ್ಕಾಗಲ್ಲ, ಆ ಟೈಮಲ್ಲಿ ಮಾಡಕ್ಕಾಗಲ್ಲ, ತಲೆ ಸುತ್ತ ಬರ್ಬೋದು, ಬೀಳ್ಬೋದು ಒಬ್ರೇ ಇರುವಾಗ ಅನ್ನೋ ಒಂದು ಕಾರಣಕ್ಕೋಸ್ಕರ ಅವ್ರು ಆವಾಗ ರೆಸ್ಟ್ ತಗೊಳ್ಳಿ ಅಂತ ಹೇಳ್ತಾ ಇರ್ಬೋದು.
ಕಷ್ಟದ ಕೆಲಸಗಳು ಮಾಡದೇ ಇರಲಿ,
ಬಟ್ ಈಗಿನ ಕಾಲದಲ್ಲಿ ನಾವ್ ಯಾರು ಆ ತರ ಕೆಲಸಗಳನ್ನ ಮಾಡೋದಿಲ್ಲ. ಸೊ ಹಾಗಾಗಿ ನಾವು ಮಕ್ಕಳಿಗೂ ಮನೆಯಲ್ಲೇ ಪ್ರೋತ್ಸಾಹ ಕೊಟ್ಟು, ಇಲ್ಲಮ್ಮ ನೀನು ಈಗ್ಲೂ ನಾರ್ಮಲ್ಲು ಅವಾಗ್ಲೂ ನಾರ್ಮಲ್ಲು, ಬ್ಲೀಡಿಂಗ್ ಹೆಚ್ಚಾಗ್ತಾ ಇದೆ ಅಂದ್ರೆ ನಮ್ಮ ಹತ್ರ ಕರ್ಕೊಂಡ್ ಬನ್ನಿ, ಬ್ಲೀಡಿಂಗ್ ಕಮ್ಮಿ ಆಗೋದಿಕ್ಕೆ ಮಾತ್ರೆಗಳು ಕೊಟ್ಟು ಕಮ್ಮಿ ಮಾಡ್ಕೊಡ್ತೇವೆ, ನೋವಿದೆ ಅಂದ್ರೆ ಮಾತ್ರೆಗಳು ಕೊಟ್ಟು ಅದಕ್ಕೆ ನೋವನ್ನ ಕಮ್ಮಿ ಮಾಡ್ಕೊಡ್ತೇವೆ. ಇನ್ನು ಯಾವ ತರದ್ರಲ್ಲೂ ಆ ಮಗು ಆಗ್ಲಿ ಆ ಹೆಂಗಸಾಗ್ಲಿ ಕೆಲ್ಸ ಕಾರ್ಯಗಳಲ್ಲಿ ತೊಂದ್ರೆನ ಪಡ್ಕೋಬಾರ್ದು. ಈಗಿನ ಮೆಡಿಸಿನ್ ಹೇಳೋದು ಅದೇ, ಇದು ಒಂದು ಪ್ರಕೃತಿಯ ನಿಯಮ, ಅದನ್ನ ನಾವು ಉಲ್ಲಂಘಿಸೋದು ಬೇಡ.
ಪ್ರಕೃತಿ ನಿಯಮ, ಅದು
ಹಾಗತ್ತ ನಾವು ಆ ಟೈಮಲ್ಲಿ ಸಫರ್ ಮಾಡೋದು ಬೇಡ.
ಡಾಕ್ಟರ್, ಈ ಋತುಚಕ್ರ ಅನ್ನೋದು ಐವತ್ತು ಐವತ್ತೈದು ವರ್ಷದ ನಂತರ ಅದಾಗದೆ ನಿಂತು ಹೋಗುತ್ತೆ.
ಹ್ಮ್
ಋತುಮತಿ ಆದಾಗ್ಲೂ ಒಂದಿಷ್ಟು ತೊಂದರೆಗಳು ಬರುತ್ತೆ ಹೆಣ್ಮಗುವಿಗೆ. ಈ ಋತುಚಕ್ರ ನಿಂತ ನಂತರ ಕೂಡ ಒಂದಿಷ್ಟು ಸಮಸ್ಯೆಗಳನ್ನ ಆಕೆಗೆ ಕಾಡಬಹುದು. ಈಗ ನಾವು ಋತುಮತಿ ಆದಾಗ ಏನೇನು ತೊಂದರೆಗಳು ಬರಬಹುದು ಅನ್ನುವಂಥ ಒಂದಿಷ್ಟು ವಿಷಯವನ್ನ ಮಾತ್ರ ಚರ್ಚೆ ಮಾಡಿದೀವಿ. ಈ ಋತುಚಕ್ರ ನಿಂತ ನಂತರ ಇದಕ್ಕೆ ಋತುಬಂಧ ಅಂತಾರೆ ಅಲ್ವೇ, ಮೆನೋಪಾಸ್ ಅಂತ ಕೂಡ ಹೇಳ್ತಾರೆ.
ಹೌದು.
ಆಗ ಏನೆಲ್ಲ ಸಮಸ್ಯೆಗಳು ಬರಬಹುದು, ಇದು ಕೂಡ ಸಾಕಷ್ಟು ಮಾತಾಡುವಂತಹ ವಿಷಯನೇ. ಈ ಬಗ್ಗೆ ನಮ್ಮ ಮುಂದಿನ ಕಾರ್ಯಕ್ರಮದಲ್ಲಿ ವಿವರವಾಗಿ ನಿಮ್ಮಿಂದ ಕೇಳಿ ತಿಳ್ಕೊಳ್ತೇವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದಿಷ್ಟು ಕಿವಿ ಮಾತನ್ನು ಹೇಳಿದ್ದೀರಾ, ಒಂದಿಷ್ಟು ಭರವಸೆಯ ಮಾತುಗಳನ್ನು ಆಡಿದ್ದೀರಾ. ಹಾಗಾಗಿ ನಮ್ಮ ಕೇಳುಗರಿಗೆ ಒಂದಿಷ್ಟು ಧೈರ್ಯ ಕೂಡ ಬಂದಿದೆ. ಋತುಮತಿಯಾದಾಗ ಪೀರಿಯಡ್ಸ್ ಟೈಮ್ ಅಲ್ಲಿ ಹೇಗಿರಬೇಕು, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಡಾಕ್ಟರ್ ಇದ್ದಾರೆ ನೋಡ್ಕೊಳ್ತಾರೆ ಅನ್ನುವಂತಹ ಒಂದು ಧೈರ್ಯ ಕೂಡ ಬಂದಿದೆ. ಮತ್ತೆ ಮುಂದಿನ ಸರಣಿಯಲ್ಲಿ ಋತುಬಂಧದ ಬಗ್ಗೆ ಮಾತಾಡೋಣ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ತಮಗೆ ಧನ್ಯವಾದಗಳು. ಮತ್ತೆ ಮುಂದಿನ ವಾರ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ನಮಸ್ಕಾರ.
ಈ ಸರಣಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಲು ವಾಟ್ಸ್ಆಪ್ ಸಂಖ್ಯೆ eight zero nine double five double nine double nine eight eight zero nine double five double nine double nine eight ಈ ಸಂಖ್ಯೆಗೆ ವಾಟ್ಸ್ಆಪ್ ಸಂದೇಶಗಳನ್ನು ಮಾತ್ರ ಕಳುಹಿಸಿ, ಕರೆ ಮಾಡುವ ಪ್ರಯತ್ನ ಬೇಡ.
ಭರವಸೆ ಹೊನಲು ವೈದ್ಯರ ಕಿವಿಮಾತು ಪ್ರಾಯೋಜಿತ ಸರಣಿ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಕೆಬಿ ಗಿರಿಜಾರಾವ್, ಸ್ತ್ರೀರೋಗ ತಜ್ಞರು, trustwellhospitals. ಇವರೊಂದಿಗೆ ಎಂಎಸ್ ಅನುಪಮಾ. ಪ್ರಸ್ತುತಿ ಎವಿ ವಿನೋದ್ ಕುಮಾರ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಟ್ರಸ್ಟ್ವೆಲ್ ಹಾಸ್ಪಿಟಲ್ಸ್, ಜೆಸಿ ರಸ್ತೆ, ಬೆಂಗಳೂರು. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashavani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.